ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಕರ್ನಾಟಕ JANASENA ಪ್ರಗತಿಪರ ಒಕ್ಕೂಟ ಜಯವಾಗಲಿ.
ಜೈ ಜನಸೇನಾ, ಜೈ ಜನಸೇನಾ, ಜೈ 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 ಭೀಮ್, ಜೈ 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 ಭೀಮ್.
ಮುಳಬಾಗಿಲು ತಾಲೂಕು ಮುಳಬಾಗಿಲು JANASENA ಪ್ರಗತಿಪರ ಸಂಘಟನೆಗಳಿಂದ ಇಂದು ಮುಳಬಾಗಿಲಿನಲ್ಲಿ ತಾಲೂಕು ಪಂಚಾಯತಲ್ಲಿ ನಡೆದಿರುವಂತಹ ಅನ್ಯಾಯಗಳ ಬಗ್ಗೆ ಆ, ಅನ್ಯಾಯಗಳ ಬಗ್ಗೆ ಸಂಘಟನೆಗಳಾದ ದಲಿತ ಸಂಘರ್ಷ ಸಮಿತಿ, ಸಂಯೋಜಕ ಸಮಿತಿ ವತಿಯಿಂದ, ರೈತ ಮಿತ್ರ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಈ ಅನಿರ್ದಿಷ್ಟ ಕಾಲಾವಧಿಯ ಮುಷ್ಕರಕ್ಕೆ ತಮ್ಮ ತಮ್ಮೆಲ್ಲರೂ ಭಾಗವಹಿಸಿದರೆ ಇವರೆಲ್ಲರ ಮುಖಾಂತರ ಅವರಿಗೆ ಸಹಕಾರ ನೀಡಲು ನಾವು ಮುಂದಾಗಿದ್ದೇವೆ. ಇದೇ ರೀತಿಯಲ್ಲಿ ಅಲ್ಲಿ ನಡೆದ ವ್ಯವಹಾರ ಅವ್ಯವಹಾರಗಳ ಬಗ್ಗೆ ಮಾಹಿತಿ ಕೂಡ ನಾವು ಪಡೆದಿರ್ತೀವಿ. ಆ ಮಾಹಿತಿಗಳು ಪ್ರಕಾರ ಒಂದೊಂದಾಗಿ ಹೇಳಕ್ ಹೋದ್ರೆ ಇಲ್ಲಿ ಅನೇಕ ಅನೇಕ ಹಲವಾರು ಹಗರಣಗಳನ್ನ ಈ ತಾಲೂಕು ಪಂಚಾಯತ್ ಆಫೀಸ್ಗಳಲ್ಲಿ ನಡೆದಿರೋದು ಕೂಲಂಕುಷವಾಗಿ ದಾಖಲೆ ಸಮೇತ ತಿಳಿದಿರುತ್ತದೆ. ಈ ದಾಖಲಾತಿಗಳನ್ನ ಅದು ಯಾವ ರೀತಿ ಪಡೆದಿದ್ದಾರೆ, ಏನು ಎತ್ತ ಅನ್ನೋದನ್ನ ನೀವು ವಿಚಾರಣೆ ಮಾಡೋದಕ್ಕಿಂತ ಮೊದಲು ಇಲ್ಲಿ ನಡೆದಿರೋ ಹಗರಣಗಳ ಬಗ್ಗೆ ತಿಳ್ಕೊಬೇಕು. ಇಲ್ಲಿ ನಡೆದಿರೋ ಹಗರಣಗಳು ಸ- ಸಣ್ಣ ಪುಟ್ಟದ್ದಲ್ಲ. S C S T scholarship account ನಲ್ಲಿ ಹಣವನ್ನ ಡ್ರಾ ಮಾಡಿಕೊಂಡು ಅವರ ಸ್ವಂತ ಖರ್ಚಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಯಾವುದೇ ರೀತಿಯಾದ ಹಳ್ಳಿಗಳಲ್ಲಿ ಅಭಿವೃದ್ಧಿನೂ ಮಾಡಿಲ್ಲ, ಎಸ್ ಸಿ ಎಸ್ ಟಿಗಳ ಏರಿಯಾಗಳಲ್ಲೂ ಅಭಿವೃದ್ಧಿ ಮಾಡಿಲ್ಲ, ಕಾಲುವೆಗಳು ಮಾಡಿಲ್ಲ, ಏನೂ ಇಲ್ಲ. ಅವ್ರು ಬರ್ಬೇಕಾಗಿರೋ ಮೂಲ ಸೌಕರ್ಯಗಳನ್ನು ಇವರು ಮಾಡದೆ ಎಲ್ಲ ಹಣವನ್ನ ಡ್ರಾ ಪಡೆದು ಏನು ಮಾಡಿದ್ರು ಅನ್ನೋದು ಇನ್ನ ನಮ್ಗೆ ತಿಳುವಳಿಕೆ ಬಂದಿಲ್ಲ. ಅದು ಯಾವ ರೀತಿ ಇವರು ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಅದು ಒಂದು ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿ ಹಣಗಳನ್ನ ಡ್ರಾ ಮಾಡಿದ್ದಾರೆ ಅಂದ್ರೆ ಇದನ್ನ ಕೂಲಂಕಷವಾಗಿ ಮಾತನಾಡಿ ಚರ್ಚೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸೂಕ್ತ ಆ, ತನಿಖೆ ನಡೆಸಿ ಅವನ್ನ ಬಂಧನ ಮಾಡಬೇಕು, ಮತ್ತೆ ಅವ್ರನ್ನ ಉದ್ಯೋಗದಿಂದ ವಜಾ ಮಾಡಬೇಕಂತ ನಮ್ಮ ಆ, ಜನಸೇನಾ ಕಾರ್ಯಕರ್ತರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಅವರು, ಇನ್ನ ಅನೇಕ ಗಣ್ಯ ವ್ಯಕ್ತಿಗಳು ಸೇರಿದರೆ. ಇದಕ್ಕೆ ನಮ್ಮ ಆ, ಸ್ನೇಹಿತರು, ಗೆಳೆಯರು ಎಲ್ಲರೂ ಸೇರಿದ್ದಾರೆ. ಇದನ್ನ ನೀಟಾಗಿ ಅಚ್ಚುಕಟ್ಟಾಗಿ ಆಯಾ ಸಂ ಆಯಾ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ತನಿಖೆ ಮಾಡಿ ಅವರನ್ನ ಉದ್ಯೋಗದಿಂದ ವಜಾಗೊಳಿಸಬೇಕಾಗಿ ತ ಮನವಿ ಮಾಡ್ಕೊಂತ ಇದ್ದೀವಿ. ಈ ವಿಚಾರವಾಗಿ ಇನ್ನ ಇನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಸಹಕಾರ ನೀಡೋದಕ್ಕೆ ಸಿದ್ಧವಾಗಿದ್ದೀವಿ. ಇದನ್ನ ಇದೇ ರೀತಿಯಲ್ಲಿ ಬಿಟ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಕ್ಕೂ ನಾವು ಸಹ ಸಿದ್ಧರಾಗಿದ್ದೀವಿ ಅಂತ ತಿಳಿಸ್ತಾ ಈ ಮುಷ್ಕರಕ್ಕೆ ನಾವು ಬೆಂಬಲ ನೀಡ್ತಾ ಇದ್ದೀವಿ. ಜೈ ಜನಸೇನಾ, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಏನಪ್ಪ, ಇವತ್ತು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ನಮ್ಮ ನಗರದ ಮಧ್ಯಭಾಗದಲ್ಲಿರುವಂತಹ ಅಂಬೇಡ್ಕರ್ ವೃತ್ತದಲ್ಲಿ ಸೇರಿದ್ದೀವಿ. ಅದಕ್ಕೆ ಪ್ರಮುಖವಾದಂತಹ ಕಾರಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಿತ ಮತ್ತು ರೈತ ಮಿತ್ರ ಇವೆರಡರ ಒಂದು ಸಂಯುಕ್ತಾಶ್ರಯದಲ್ಲಿ ಮುಳಬಾಗಿಲು ತಾಲೂಕು ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಅವ್ಯವಹಾರ, ಭ್ರಷ್ಟಾಚಾರ ನಡೀತಾ ಇದೆ, ಭ್ರಷ್ಟಾಚಾರ ಮಾಡಿದಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಮತ್ತು ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು ಅಂತ ಹೇಳ್ಬಿಟ್ಟು ಕಳೆದ ಹನ್ನೆರಡು ದಿನಗಳಿಂದ ತಾಲೂಕಾ ಪಂಚಾಯತಿ ಕಚೇರಿ ಮುಂದ್ಗಡೆ ಏನು ಧರಣಿ ಸತ್ಯಾಗ್ರಹನ ಕೂರ್ತಾ ಇದ್ದಾರೆ. ಈ ಒಂದು ಧರಣಿ ಸತ್ಯಾಗ್ರಹ ಹದಿಮೂರನೇ ದಿನವಾದ ಇಂದು ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಆ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಾ ಇದೆ. ಈ ಭಾಗವಹಿಸುವುದರ ಮುಖಾಂತರ ನಾವೊಂದು ಮೆಸೇಜ್ ಕೊಡೋಕೆ ಬರ್ತಾ ಇದ್ದೀರಿ. ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ ಇಡೀ ಮೂವತ್ತು ತಾಲೂಕ್ ಮೂವತ್ತು ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇಒಗಳಾದಂತಹ ಸರ್ವೇಶ್ ಅವರಿಗೆ, ಅಷ್ಟು ಮಾತ್ರ ಅಲ್ಲದ ಇಡೀ ತಾಲೂಕಿನಲ್ಲಿರುವಂತಹ ಎಲ್ಲಾ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳಿಗೆ ನಾವು ಒಂದು ಎಚ್ಚರಿಕೆಯನ್ನ ಈ ಒಂದು ಮುಖಾಂತರ ಈ ದಿನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಜನರನ್ನ ಗೋಳೈಕೋತಾ ಇದ್ದೀರಾ, ನೇರವಾಗಿ ಗೊತ್ತಾಗ್ತಾ ಇದೆ, ಜನರನ್ನ ಗೋಳೈಕೋತಾ ಇದ್ದೀರಾ ನೀವು. ಇವತ್ತಲ್ಲ ನಾಳೆ ಜನರ ಶಾಪ ತಟ್ಟೆ ತಟ್ಟತ್ತೆ ನಿಮಗೆ. ಎಚ್ಚೆತ್ಕೊಳ್ಳೋಕೆ ನಿಮ್ಗೊಂದು ಕಾಲವನ್ನು ಕೊಡ್ತಾ ಇದೀರಿ, ಎಚ್ಚೆತ್ಕೊಳ್ಳೋದಕ್ಕೆ ನಿಮ್ಗೊಂದು ಕಾಲಾವಕಾಶನ ಕೊಡ್ತಾ ಇದೀರಿ. ದಯವಿಟ್ಟು ಈಗಲೇ ನೀವು ತಡ ಮಾಡಿದೀರಾ. ಏನು ಧರಣಿ ಸತ್ಯಾಗ್ರಹ ಹನ್ನೆರಡು ಹದಿಮೂರು ದಿನದಿಂದ ನಡೀತೈತೆ, ತಮ್ಮ ಕಡೆಯಿಂದ ಯಾವುದೇ ರೀತಿಯಾದಂತಹ ಒಂದು ಸೂಕ್ತವಾದ ಒಂದು ಪ್ರತಿಕ್ರಿಯೆಗಳು ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಹದಿಮೂರನೇ ದಿನ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ನಮ್ಮ ರಾಜ್ಯಾಧ್ಯಕ್ಷರ ಮುಂದಾಳತ್ವದಲ್ಲಿ ಇವತ್ತು ನಾವು ಇಳಿದಿದ್ದೀರಿ. ಇದು ಬರೀ ಆರಂಭ ಮಾತ್ರ. ದಯವಿಟ್ಟು ಕೇಳಿಸ್ಕೊಳ್ಳಿ, ಎಲ್ಲಾ ಸರ್ಕಾರಿ ಅಧಿಕಾರಿಗಳೇ ಕೇಳಿಸ್ಕೊಳ್ಳಿ, ಇದು ಆರಂಭ ಮಾತ್ರ. ಜನಸೈನಿಕರು ಜನಸೈನಿಕರು ಕರ್ನಾಟಕದ ಜನಸೈನಿಕರು ಬೀದಿಗಿಳಿದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ದಯವಿಟ್ಟು ದಯವಿಟ್ಟು ನಮ್ಮನ್ನ ಶಾಂತವಾಗಿರಕ್ಕೆ ಬಿಡಿ. ನಾವು ಯಾವುದೇ ರೀತಿಯ ಒಂದು ಕಾನೂನು ಮೀರಿ ಕೆಲಸಗಳು ಮಾಡೋದಕ್ಕೂ ಹೋಗ್ತಾ ಇಲ್ಲ, ಮಾಡೋದಕ್ಕೂ ಬಿಡೋದಿಲ್ಲ. ದಯವಿಟ್ಟು ನಿಮ್ಮ ತಪ್ಪನ್ನು ತಿದ್ದುಕೊಂಡು ಏನಾಗಿದೆ, ಭ್ರಷ್ಟಾಚಾರ ನಡೆದಿದೆ ಅಂತವರ ಭ್ರಷ್ಟಾಚಾರ ಮಾಡಿದಂತವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ತೊಂದರೆಗಳಾಗ್ದಿರ ಅಂತ ನೋಡ್ಕೊಳ್ಳುವಂತ ಜವಾಬ್ದಾರಿ ತಮ್ಮ ಮೇಲಿದೆ. ಈಗೂ ಕೂಡ ನೀವು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೆ ನಡೆಯುವಂತಹ ಕೆಲವೊಂದು ಘಟನೆಗಳಿಗೆ ನೀವೇ ನೇರ ಜವಾಬ್ದಾರಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.